Good morning, ನಮಸ್ಕಾರ ಎಲ್ರಿಗೂ. ನಾನಿವತ್ತು ನನ್ನ Honda C B three hundred F review ಮತ್ತು ಅದನ್ನು ಮಾಡಿಫಿಕೇಷನ್ ಏನು ಮಾಡಿದ್ದೀನಿ ಅಂತ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾಯಿದ್ದೀನಿ. ನೋಡಿ, ಇದು Honda C B three hundred F ಅಂತ. ಈ ಒಂದು ಸೆಗ್ಮೆಂಟ್ ಬಂದ್ಬಿಟ್ಟು three hundred C C bike ಇದು. ಆಮೇಲೆ ಹೊಂಡಾರ ಹಾರ್ನೆಟ್ ಅದ್ರ ನೆಕ್ಸ್ಟ್ ಲೆವೆಲ್ ಅನ್ಕೋಬೋದು. ಟೂ ಹಂಡ್ರೆಡ್ ಎಕ್ಸ್ ಬಂದಿದೆ, three hundred F, three hundred R. So ಆ ಸೆಗ್ಮೆಂಟಲ್ಲಿ ಈ ಒಂದು ತ್ರೀ ಹಂಡ್ರೆಡ್ ಎಫ್ ಇದೆ. ಈ ಒಂದು ಗಾ ಈ ಒಂದು ಗಾಡಿ ತಗೊಂಡು ನಾನು ಒಂದು ಒಂದು ಆ ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಲ್ಲಿ ಒಂದು ಮೂರ್ನಾಲ್ಕು ಲಾಂಗ್ ರೈ ಲಾಂಗ್ ರೈಡ್ ಮಾಡಿದ್ದೀನಿ. ಸೊ ಒಂಥರ ರೋಡ್ಗೆ ಕಂಫರ್ಟ್ ಇದೆ. ನಾನು ಮೊದಲು Honda C B one sixty R ಓಡಿಸ್ತಿದ್ದೆ, ಹಾರ್ನೆಟ್ಟು. So ಅದ್ರ ನೆಕ್ಸ್ಟು ವರ್ಷನ್ ಅಂದರೆ ಅದಕ್ಕಿಂತ ಒಂದು ಎರಡು ಮೂರು ಮುಂದೆ. ಸೊ ಈ ಒಂದು ಗಾಡಿ ಅದಕ್ಕೆ ಹೋಲಿಸಿದ್ರೆ ಇದು ರೋಡ್ ಗ್ರಿಪ್ ಆಗಲಿ, ಆಮೇಲೆ ಸ್ಪೀಡು, ಕಂಟ್ರೋಲು ಎಲ್ಲ ತುಂಬ ಚೆನ್ನಾಗಿದೆ. ಇವಾಗ ಈ ಒಂದು ಗಾಡಿ ಮಾಡಿಫಿಕೇಷನ್ ಬಗ್ಗೆ ಮಾತಾಡೋಣ. ಯಾಕೆಂದರೆ ಕೆಲವರು ನನಗೆ ಪಿಂಗ್ ಮಾಡಿ ಕೇಳಿದರು, ಸೊ ನೀವು ಯಾವ್ದ್ಯಾವ್ದು ಹಾಕ್ಸಿದ್ದೀರಾ ಏನು ಅಂತ. ಸೊ ಇನ್ನೊಂದೇನೆಂದರೆ ಹೊಂಡಾ ಗಾಡಿಗಳದ್ದು ಸ್ಪೆಷಲಿ ಈ ಮಾಡಲ್ಲು ಎಲ್ಲ ಮಾಡಿಫಿಕೇಷನ್ ಮಾಡಬೇಕಂದ್ರೆ ಒಂದು ದೊಡ್ಡ ಸಾಹಸನೇ ಮಾಡಬೇಕು, ಎಲ್ಲೂ ಸಿಗಲ್ಲ ಅಷ್ಟೊಂದು ಈಸಿಯಾಗಿ. ಸೊ ಆದರೂ ಆನ್ಲೈನು ಇನ್ನು ಕೆಲವರು ಮಾಡಿಫೈ ಮಾಡಿರೋದು ಅದನ್ನೆಲ್ಲ ರೆಫರೆನ್ಸ್ ತಗೊಂಡು ನಾನು ಒಂದು ಲೆವೆಲ್ಗೆ ಮಾಡಿಫಿಕೇಷನ್ ಮಾಡಿದ್ದೀನಿ. ಸೊ ಒಂದೊಂದಾಗಿ ಶುರು ಮಾಡ್ತೀನಿ. ಸೊ ಇದು ನೋಡ್ತಾ ಇದ್ದೀರಲ್ಲ, ಇದು ವಿಂಡ್ ವೈಸರ್ ಇದು. So wind visor complete Honda C B three hundred ಎಫ್ಗೆ plane ಬರುತ್ತೆ, ಯಾವುದು ವೈಸರ್ ಇಲ್ಲ ಅದಕ್ಕೆ. ಸೊ ನಾನು ಈ ಒಂದು ವೈಸರನ್ನು ಡೆಲ್ಲಿಯಲ್ಲಿ ಆನ್ಲೈನ್ ವೆಂಡರ್ ಅನ್ನೋ, ಆನ್ಲೈನಲ್ಲ, ಅವನು ಡೆಲ್ಲಿಲಿ ಶಾಪ್ ಇಟ್ಕೊಂಡಿದ್ದಾನೆ. ಸೊ ಅವನಿಂದ ಅವರಿಂದ ತರಿಸಿ ತರಿಸಿ ಇಲ್ಲಿ ಲೋಕಲಾಗಿ ಫಿಟ್ ಮಾಡಿರೋದು. ಸೊ ಇದು ವಿಂಡ್ ವೈಸರು. ಆಮೇಲೆ ಇದಕ್ಕೆ ನಿನ್ನೆ ಫಿಲ್ಮಿಗೂ ಹಾಕಿಸ್ದೆ. ಮೊದಲಾದರೆ ಕಂಪ್ಲೀಟ್ ವೈಟ್ ಇತ್ತು. ಸೊ ಇವಾಗ ಒಂದು ಸ್ವಲ್ಪ ಗ್ರೇ ಕಲರ್ ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಬಂದರೆ ಈ ಮಿರರು. ಮಿರರ್ ಬಂದು ನೋಡಿ, ಇದು ಇದು ಹೊಂಡಾ ಅವ್ರದ್ದು ತುಂಬ ಚಿಕ್ಕದಿದೆ, ಆದರೆ ಇದು K T M three ninety K T M three ನೈಂಟಿದು mirror ಹಾಕ್ಸಿದ್ದೀನಿ. ಅದಾದಮೇಲೆ ಹ್ಯಾಂಡಲ್, ಈ ಹ್ಯಾಂಡಲ್ ಹ್ಯಾಂಡಲ್ ಕೂಡ ಕಸ್ಟಮೈಸು ಮಾಡಿ ಇಲ್ಲಿ ಹ್ಯಾಂಡಲ್ ಬಾರ್ ರೈಸರ್ ಕೂಡ ಹಾಕ್ಸಿದ್ದೀನಿ. ಸೊ ಹಾಗಾಗಿ ನಮ್ಮ ಈ ಎಲ್ಲ ಮೌಂಟು, ನಮ್ಮ mobile mounting, G P S mount ಎಲ್ಲ ನಾವು ನೀಟಾಗಿ ಹಾಕೋಬೋದು. ಸೊ ಅದು ಬಂದರೆ ನೆಕ್ಸ್ಟು ನಕಲ್ ಗಾರ್ಡ್ ಅಥವಾ ಹ್ಯಾಂಡ್ ಗಾರ್ಡ್. ಸೊ ಈ ಒಂದು ಹ್ಯಾಂಡ್ ಗಾರ್ಡ್ ಕೂಡ ಯಾವುದು ಲೋಕಲ್ಲೇ ಇರಬೇಕು, ಬ್ರ್ಯಾಂಡ್ ನೆನಪಿಲ್ಲ. ಸೊ ಇದು ನಕಲ್ ಗಾರ್ಡು. ಅದಾದಮೇಲೆ ಬಂದರೆ ಫಾಗ್ ಲ್ಯಾಂಪು. ಇದು mad dog flag fog lamp. ಅದರಲ್ಲಿ ಹೈ ಎಂಡ್ ಹಾಕ್ಸಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ನೈಟ್ ಹೊತ್ತು, ಚಿಕ್ಕದು ಇದ್ದರೂ ಕೂಡ. ಸೊ ಇದು ತುಂಬ ಚೆನ್ನಾಗಿದೆ. ಅದಾದಮೇಲೆ ಇದು ಜನ ಅವರು ಜನ ಅವ್ರದ್ದು ಕ್ರ್ಯಾಶ್ ಗಾರ್ಡ್ ಕ್ರ್ಯಾಶ್ ಗಾರ್ಡ್ ಇದು. ಕ್ರ್ಯಾಶ್ ಗಾರ್ಡ್ ನೀಟಾಗಿ ಫಿಟ್ ಆಗಿದೆ. ಅದಾದಮೇಲೆ ಸ್ವಲ್ಪ ಹಿಂದೆ ಬಂದರೆ ಪ್ಯಾನಿಯರ್, ಟೂರ್ ಪ್ಯಾನಿಯರ್ ಇದು. ಇದು ಫುಲ್ ಸೆಟ್ಟೇ ಹಾಕ್ಸ್ಬಿಟ್ಟಿದ್ದೀನಿ. ಯಾಕಂದರೆ ನಾವು ಸ್ಯಾಡಲ್ ಬ್ಯಾಗು ಅಥವಾ ನಾವು ಇನ್ ಫ್ಯೂಚರಲ್ಲಿ ಹಾಕ್ಸ್ಕೋಬೇಕಾದ್ರೆ ಅದು ಕೂಡ ಹಾಕಿದ್ದೀನಿ. ಅದು ಬಿಟ್ಟರೆ ಮೇನ್ ಇನ್ನೊಂದು ನಾನು ಚೇಂಜ್ ಮಾಡಿದ್ದೀನಿ. ಒಳಗಡೆ ಶಾಕ್ ಅಬ್ಸರ್ವರ್ ನೋಡ್ಬೋದು, ವೈಟ್ ಕಲರು. ಕಂಪ್ನಿ ಒಂದು ಏನಿದೆ ಶಾಕ್ ಅಬ್ಸರ್ವರು ತುಂಬ ಫಿಟ್, ತುಂಬ ಟೈಟ್ ಇತ್ತು ಅದು. ಸೊ ಹಾಗಾಗಿ ಅದನ್ನು ಮಾಡಿಸಿದ್ದೀನಿ. ನೋಡಿ, ನಾನು ಮಾಡ್ತಾ ಇರೋ ಜಾಗ ಕುದುರೆಮುಖ ರೇಂಜಲ್ಲಿ ಬರುತ್ತೆ. ನೋಡಿ ಯಾವ ಥರ ಇದೆ ವ್ಯೂ. ಇದು ನಮ್ಮ ಮನೆಗೆ ಹತ್ತಿರ ಇದು. So let's continue. ಈ ಒಂದು ಶಾಕ್ ಅಬ್ಸರ್ವರು ಹಾಕ್ಸಿರೋದು ನಾನು Hero Xtreme one sixty R ಅಂತ. ನಮ್ಮ ಒಬ್ಬರು ಗೆಳೆಯರು ಅವರು ಈ ಒಂದು ಹೊಂಡಾ ಮಾಡಿಫಿಕೇಷನ್ ಅದ್ರಲ್ಲಿ ತುಂಬ ಎಕ್ಸ್ಪರ್ಟ್ ಇದ್ದಾರೆ. ಸೊ ಅವ್ರು ರೆಕಮೆಂಡ್ ಮಾಡಿದ್ರು, ಸೊ ಇದನ್ನು ಹಾಕಿಸಿ ನಿಮಗೆ ತುಂಬ ಫ್ಲೆಕ್ಸಿಬಲ್ ಇರುತ್ತೆ, ಪ್ಲಸ್ ಡ್ರೈವಿಂಗಲ್ಲಿ ತುಂಬ ಕಂಫರ್ಟ್ ಇರುತ್ತೆ ಅಂತ. ಸೊ ಹಾಗಾಗಿ ಅದನ್ನು ಹಾಕ್ಸಿದ್ದೀನಿ. ಅದು ಅದು ಹಾಕ್ಸಿದ ಮೇಲೆ ಒಂದು ರೈಡ್ ಮಾಡಿದೆ ಬೆಂಗಳೂರಿಂದ ಮುನಿಯಾಲು, ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಇದು ಗಾರ್ಡು, ವೀಲ್ ಗಾರ್ಡು. ಸೊ ಇದು ಏನಾಗುತ್ತೆ ನಿಮಗೆ ಮಳೆಗಾಲದಲ್ಲಿ ತುಂಬ ಪ್ರೊಟೆಕ್ಷನ್ ಕೊಡುತ್ತೆ.
ಸೊ ಈ ಒಂದು ಓವರಾಲ್ ಮಾಡಿಫಿಕೇಷನ್ ತುಂಬ ಕಂಫರ್ಟ್ ಅನಿಸುತ್ತೆ. ಆಮೇಲೆ ನೋಡೋಕ್ಕೆ ಒಂಥರ ಗ್ರ್ಯಾಂಡ್ ಲುಕ್ ಇದೆ ಇದು. ನೋಡಿ, ಒಂಥರ ಯಾವುದೋ ಒಂದು ಟೂರಿಂಗ್ ಬೈಕು ಗ್ರ್ಯಾಂಡಾಗಿ ಕಾಣಿಸುತ್ತೆ ಲುಕ್ಕು. ಸೊ ಇದು ನನ್ನ ಓವರಾಲ್ ಮಾಡಿಫಿಕೇಷನ್. ಸೊ ಯಾರಿಗಾದರೂ ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಬೇಕಾದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಂಗೆ ಗೊತ್ತಿರೋದನ್ನು ನಿಮಗೆ ಹೇಳ್ತೀನಿ. ಸೊ ಈ ಕಂಪ್ಲೀಟ್ ಮಾಡಿಫೈ ಮಾಡಿರೋದು ನಿಮಗೆ ಹೇಳಿದೆ. ಇನ್ನೊಂದೇನೆಂದರೆ, ನಾನು ಸ್ವಲ್ಪ ಟೂರಿಂಗ್ ಮಾಡ್ತೀನಿ. ಟೂರಿಂಗ್ ಅಂದರೆ ಅಂಥ ಹಾರ್ಡ್ ಕೋರ್ ಟೂ ಟೂರಿಂಗ್ ಅಲ್ಲ, ಬಟ್ ಅಟ್ಲೀಸ್ಟ್ ಎರಡು ತಿಂಗಳು ಮೂರು ತಿಂಗಳಿಗೆ ಅಥವಾ ತಿಂಗಳಿಗೆ ಒಂದಾದರೂ ನಾನು ಆನ್ ಆನ್ ಆ್ಯಾವ್ರೇಜ್ ಒಂದು ರೈಡ್ ಮಾಡ್ತೀನಿ. ಒಂದು five hundred six hundred some time thousand kilometers, depend on long weekend ಎಲ್ಲ ಬಂದರೆ ಒಂದು ನಾಲ್ಕು ದಿವಸ ಮೂರು ದಿವಸ ಆ ಥರ ಮಾಡ್ತೀನಿ. ಹಾಗಾಗಿ ಈ ಒಂದು ಗಾಡಿ ಲಗೇಜ್ ಎಲ್ಲ ಹಾಕ್ಕೊಂಡು ಒಂಥರ ಜೂಮಾಗಿ ಹೊರಟ್ಬಿಟ್ರೆ ಹೈವೇಲಂತೂ ನಿಮಗೆ ಏಯ್ಟಿ ನೈಂಟಿ ನಿಮಗೆ ಸುಮ್ಮನೆ ಒಂದು ಹದಿನೈದು ಇಪ್ಪತ್ತು ಸೆಕೆಂಡಲ್ಲಿ ಹೋಗ್ಬಿಡ್ತದೆ. ಆಮೇಲೆ ಹಂಡ್ರೆಡ್ ಮೇಲೆ ಸ್ವಲ್ಪ ಕಷ್ಟಪಡುತ್ತೆ. ಸೊ ನಾನು ಈ ಗಾಡಿಯಲ್ಲಿ ಮ್ಯಾಕ್ಸಿಮಮ್ ಸ್ಪೀಡ್ ಹಿಡ್ದಿದ್ದು ಒನ್ ಟ್ವೆಂಟಿ. ಆ್ಯಂಡ್ ಮೋರೋವರ್ ನಾನು I am not a speed rider, ನಾನು ಸ್ವಲ್ಪ ಸ್ಲೋ ರೈಡ್ರೆ. ಸೊ ಹಾಗಾಗಿ ನನಗೆ ಈ ಗಾಡಿ ಹೇಳಿ ಮಾಡಿಸ್ದಂಗಿದೆ. ಇನ್ನೊಂದು ಈ ಗಾಡಿ ತಗೊಳ್ಳೋ ಉದ್ದೇಶ ಏನಾಗಿತ್ತು ಅಂದರೆ ನನ್ನ ಹೈಟು, ನನ್ನ ಹೈಟ್ಗೆ ಸರಿ ಹೊಂದತಕ್ಕಂಥದ್ದು ಇದಾಯಿತು. ನನ್ನ five point three height. So ಅವರಿಗೆ ಆ ಒಂದು ರೇಂಜಲ್ಲಿ ಯಾರಾದರೂ ಗಾಡಿ ನೋಡ್ತಾ ಇದ್ದರೆ, ಟೂರಿಂಗ್ ಗೈಡ್ ನೋಡ್ತಾ ಇದ್ದರೆ, this is very best. So ಮತ್ತೆ ಇನ್ನೊಂದು ವೀಡಿಯೋಲಿ ಸಿಗೋಣ. Thank you.